ಅಯ್ಯೋ.
ನಿಮ್ಮ ಹೆಸರು ಹೇಳಿ ಓಲಿ, ನಿಮ್ಮ ಹೆಸರು ಹೇಳ್ಬೇಕು.
ನಮ್ಮ ಸಿದ್ದರಾಜು, ಕುಡುಕು ಕುಡುಕು ಸಿದ್ದರಾಜು, ಡಾಕ್ಟರ್ ರಾಜು ಅಂತ ಹೇಳಿ ಇಲ್ಲಿ ಹೇಳಿದ್ರೆ ನಾವು ಕರ್ನಾಟಕದಲ್ಲಿ ನಿಮ್ಮ ಕಥೆಗಳನ್ನ ನಾವು ಪದ್ಮಭೂಷಣ ಡಾಕ್ಟರ್ ರಾಜರು ಅಂತ ಹೇಳುವಂತ ಎಲ್ಲಿದ್ದೇವೆ ಅನ್ನುವಂಥ ಕಥೆಗಳನ್ನ ನೋಡುವಂತ ಅಣ್ಣವರು ಎಲ್ಲೇ ಇರಬಹುದು, ಆದರೆ ನಾವು ಬೆಳತ್ತಲ್ಲೇ ಇದ್ದೀವಿ. ಯಾಕಂದರೆ ಬೆಳತ್ತಲ್ಲೇ ಇದ್ದೀವಿ, ಆದರೆ ನಮ್ಮ ಮನೆಯವರು ಎಲ್ಲೋ ಇದ್ದಾರೆ. ಆದರೆ ಬೇಕಪ್ಪ, ಎಲ್ಲ ನಾವು ಕರ್ನಾಟಕದಲ್ಲಿ ಒಳ್ಳೆಯ ಸ್ಥಾನಗಳಲ್ಲಿ ಒಳ್ಳೆ ಇದರಲ್ಲಿ ಇರಬೇಕಪ್ಪ.
ಹೌದಾ?
ಆದರೆ ಚಿತ್ರ ಲೋಕದಲ್ಲಿ ಮಿಮ್ಮಿಯಾಗಿ ಅಂತ ಏಕಪ್ಪ ಏಕಪ್ಪ ಈ ಕಂಬಲ್ಲಿ ಇರಬಹುದೇ ಅಪ್ಪಾಜಿ? ಹೋದರೆ ಈ ಭೂಮಿ ಮೇಲೆ ಇದ್ದರೆ ಹೋದರೆ ಲೋಕದಲ್ಲಿ ಹೇರಬಹುದು.
ಹೌದಾ?
ನಿನ್ನಲ್ಲಿ ಹೋದರೆ ಅಪ್ಪಾಜಿ.
ಇದು ಎಲ್ಲೆಲ್ಲೇ ಹೋಯ್ತದಲ್ಲ ಡೈಲಾಗು.
ಎಲ್ಲೆಲ್ಲಿ ಎಲ್ಲೆಲ್ಲಿ
ಒಂದು ಸಾಂಗ್, ಒಂದು ಸಾಂಗ್.
ನಿಮ್ಮಂತ ಮರೆತುವಂಥ ಗೀತೆಗಳನ್ನು dr Rajkumar ಆಡಿಸುವಂಥ ನೋಡುವಂಥ ಗೀತೆಗಳನ್ನು.
ನಾನು ಯಾರು ಗೊತ್ತಾ ಓಲೆ?
ಸ್ವಾಮಿ, ನಮ್ಗೆ ಗೊತ್ತಿಲ್ಲ, ನಾವು ಇಲ್ಲೇ ಇದ್ದೀವಿ ಅಷ್ಟೇ ವಿನಃ.
ಗೊತ್ತಿಲ್ಲ
ಸ್ವಾಮಿ, ಏಕೆಂದರೆ ನಾವು ಜಗತ್ತಲ್ಲೂ ಇದ್ದೀವಿ. ನಮ್ಮ
ಇದು ಎಲ್ಲಂದ್ರೆ ಕರ್ನಾಟಕದ ಜನತೆಗೆ ಒಂದು ಕೈ ಮುಗಿದು ಬಿಡು.
ಜೈ ಕರ್ನಾಟಕ ನಾತ್ಮಿ. ನಾವು ಎಲ್ಲ ಸರ್ವ ಲೋಕಕ್ಕೆ ಪರಮಾತ್ಮಿ.
ಹೌದಾ?
ಪರಮಾತ್ಮ ಸರ್ವರಿಗೆ. ಆದರೆ ಚಾಮುಂಡೇಶ್ವರಿ ಎನ್ನೆಂದುವೆ ಕಾಪಾಡಬೇಕು.
ಎಲ್ರನ್ನೂ ಕಾಪಾಡಬೇಕು.
ಎಲ್ಲ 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 ಕಾಪಾಡಬೇಕು.
ಹೌದು ಹೌದು.
ನಾವು ದಳತ್ತು ಇದರಲ್ಲಿ, ಯಾಕಂದರೆ ಕೈಲಾಗದು ಎಂದು ಕೈ ಕಟ್ಟಿ ಕುಡಿತಾರೆ, ಸಾಗದು ಕೆಲಸವು ಮುಂದೆ. ಹನಿ ಹನಿ ಉರ್ರಿ ಹಳ್ಳ, ತೆನೆ ತೆನೆ ಗುರಿ ಬಳ್ಳ, ದೊಡ್ಡವರ ಹೇಳ ಮಾತೆಲ್ಲ ಸುಳ್ಳಲ್ಲ ಕೆಳೆಯ ಹೇಳು ಬೋರಣ್ಣ. ಹೈ, ಹನಿ ಹನಿ ಗೋರಿ ಹಳ್ಳ, ತೆನೆ ತೆನೆ ಗೋರಿ ಬಳ್ಳ,
ಹೊಡಿಲಿ ಒಂದು ಡ್ಯಾನ್ಸ್ ಬರಲಿ.
ಮಾತೆಲ್ಲ ಸುಳ್ಳಲ್ಲ ಕೆಳೆಯ ಕೇಳು ಬೋರಣ್ಣ. ಹೇ, ಹನಿ ಹನಿ ಹರಿಗೋಲಿ ಹಳ್ಳ ತೆನೆಕೊಂಡಿದೆ ಬಳ್ಳ. ಯಾಕಂದರೆ ನಾವು ಏಕೆಂದರೆ ಎಲ್ಲ ಒಂದು ಒಂದು ನಮ್ಮ ಸಂಸಾರ ಗೀತೆಗಳನ್ನು.
ಹೌದು. ಬೇಡ, ಸೂಪರ್ ಮಾಡಿದೆ.
ಅಣ್ಣವರು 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 ಮಾತುಗಳನ್ನ ಎಲ್ಲ ತಮ್ಮಂತ ಗೀತೆಗಳು, ತಮ್ಮಂತ ಗೀತೆಗಳಲ್ಲಿ ನಾವು
ಹೌದು.
ಹೆಂಗಿದ್ರೆ
ನಾವು ಯಾರು ಹೇಳು ಓಲಿ, ಅಲ್ಲಿ ನೋಡಿ ಹೇಳು.
ಗೊತ್ತಿಲ್ಲ ಸ್ವಾಮಿ. ಗೊತ್ತಿಲ್ಲ ಸ್ವಾಮಿ.
ನಾವು ಅವ್ರ ಮಗ ನಾವು.
ಅಯ್ಯಯ್ಯೋ, ಅಯ್ಯೋ ಪುಣ್ಯಾತ್ಮರೇ.
ಗೊತ್ತಾಯ್ತಾ?
ಹಾ.
ಪರಿಚಯ ಸಿಕ್ತಾ?
ಅಯ್ಯೋ, ಧನ್ಯ ಆಯಿತು.
ಧನ್ಯ ಆಯ್ತು.
ಧನ್ಯ ಆಯ್ತು.
ಒಳ್ಳೇದಲ್ಲಿ, ಒಳ್ಳೇದಲ್ಲಿ.
ಒಳ್ಳೆಯ.
ನಮ್ಮ ತಂದೆಯವರವರು.
ಹೌದಪ್ಪ ಸ್ವಾಮಿ.
ಹ್ಮ್ ಹ್ಮ್
50ವೇ.
ಕೈ ಮುಗಿತೀರಾ? ಸರಿ, ಒಳ್ಳೇದಲ್ಲಿ, ಒಳ್ಳೇದಲ್ಲಿ.
ಅಂತ.